ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಈ ದಿನ ಮತ್ತೊಂದು ಅಪ್ಡೇಟ್ಸ್ ಅಂತಕ್ಕಂಥದ್ದು ನಮಗೆ ಲಭ್ಯವಾಗ್ತಾ ಇದೆ. ಸೊ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸೊ ಪ್ರಕಟ ಆಗಿರ್ತಕ್ಕಂಥದ್ದು ಇದು. ತಮ್ಗೆ ಆಲ್ರೆಡಿ ಗೊತ್ತಿರುವಂತೆ ಒಂದು ತಾತ್ಕಾಲಿಕ ಅರ್ಹತಾ ಪಟ್ಟಿ ಅಂತಕ್ಕಂಥದ್ದು ಪ್ರಕಟವಾಗಿದೆ ಸ್ನೇಹಿತರೆ. ಸೊ ಎಲ್ಲರೂ ಕೂಡ ಅಬ್ಸರ್ವ್ ಮಾಡಿರ್ತೀರಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಹೇಳ್ತಾ ಇದ್ದಾರೆ. ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ KSET ಎರಡು ಸಾವಿರದ ಇಪ್ಪತ್ತೈದರ ಅಭ್ಯರ್ಥಿಗಳಿಗೆ ಮಾರ್ಗಸೂಚಿಯನ್ನು ಅನುಬಂಧ ಟೂರಲ್ಲಿ ಕೊಡಲಾಗಿದೆ ಅಂತೇಳಿ. ಸೊ ನೋಡ್ತಾ ಹೋಗೋಣ ಅಂತೆ. ನೋಡ್ರಿ, ಇಲ್ಲಿ ಒಂದು ವಿಶೇಷವಾದಂಥ ಸೂಚನೆಯನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ, ನೀವು ಇದನ್ನ ಅಬ್ಸರ್ವ್ ಮಾಡಬೇಕು. ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ ಎಲ್ಲ ವರ್ಷಗಳ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳು ಇರದ ಅಭ್ಯರ್ಥಿಗಳು ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಗತ್ಯತೆ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಸೊ ಇದನ್ನ ಯಾರು ಇನ್ನೂ ಪಿ ಜಿ ಕಂಪ್ಲೀಟ್ ಆಗಿಲ್ಲ, ಸೊ ಕೇವಲ ಎರಡು ಮೂರು ಮಾರ್ಕ್ಸ್ ಕಾರ್ಡ್ ಮಾತ್ರ ಇರ್ತದೆ. ಸೊ ಅಂಥ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಅವಕಾಶ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ನಾಲ್ಕು ಸೆಮ್ಮಿನ ಮಾರ್ಕ್ಸ್ ಕಾರ್ಡ್ಗಳು, ಅದೇ ರೀತಿ ಕಾನ್ವೊಕೇಶನ್, ಸೊ ಇದೆಲ್ಲವೂ ಕೂಡ ಇದ್ದರೆ ಮಾತ್ರ ನೀವು ದಾಖಲಾತಿಯ ಪರಿಶೀಲನೆಗೆ ಹೋಗಬೇಕಾಗ್ತದೆ ಸ್ನೇಹಿತರೆ. ಸೊ ನಾವಿಲ್ಲಿ ನೋಡ್ತಾ ಬಂದಾಗ ಸದರಿ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ಎಲ್ಲ ವರ್ಷಗಳ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳೊಂದಿಗೆ ಮೂಲ ದಾಖಲಾತಿ ಪರಿಶೀಲನೆಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಸೂಚಿಸಲ್ಪಡುವ ಮುಂಬರುವ ದಿನಾಂಕಗಳಂದು ಹಾಜರಾಗತಕ್ಕದ್ದು ಅಂತ ಹೇಳಿದ್ದಾರೆ. ಸೊ ಅವ್ರು ಮುಂದೆ ನಿಮಗೆ ದಿನಾಂಕವನ್ನು ಪ್ರಕಟ ಮಾಡ್ತಾರೆ ಸ್ನೇಹಿತರೆ. ಸೊ ಯಾರು ಇವಾಗ ಇನ್ನೂ ಸ ಸೆಮಿಸ್ಟರ್ ಮುಗ್ದಿರೋದಿಲ್ಲ ಅಂಥವ್ರಿಗೆ ಏನು ಮಾಡ್ತಾರೆ, ಮುಂದೊಂದು ದಿನ ಕೊಡ್ತಾರೆ. ಆವಾಗ ನೀವು ಹೋಗಿ ನಿಮ್ಮ ದಾಖಲಾತಿಯನ್ನು ಪರಿಶೀಲನೆ ಮಾಡಿ ಸೊ ನಿಮ್ಮ ಸರ್ಟಿಫಿಕೇಟನ್ನು ತೊಗೊಂಬರ್ಬೋದು ಅವಾಗ, ಓಕೆನಾ. ಅಲ್ಲಿ ತನಕ ಯಾವುದೇ ರೀತಿಯ ನಿಮಗೆ ಅವಕಾಶ ಇರೋದಿಲ್ಲ. ಸೊ ಹಾಗಾದರೆ ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಯಾವ ದಿನಾಂಕದಂದು ಶೆಡ್ಯೂಲನ್ನು ಫಿಕ್ಸ್ ಮಾಡಿದ್ದಾರೆ ಅನ್ನೋದನ್ನು ನೋಡ್ತಾ ಬಂದಾಗ ಸೊ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಸೊ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವಾಗ ಇಪ್ಪತ್ತೇಳು ಸ್ನೇಹಿತರೆ. ಸೊ ಇಪ್ಪತ್ತೇಳು, ನಾಳೆ ಇಪ್ಪತ್ತೆಂಟು, ಓಕೆನಾ. ಸೊ ಇಪ್ಪತ್ತೊಂಬತ್ತು ಅಂತಕ್ಕಂಥದ್ದು ಇದೇ ವಾರ, ಆಲ್ಮೋಸ್ಟ್ ಈ ಮಂತಲ್ಲೇ ಹನ್ನೊಂದನೇ ತಿಂಗಳಂತ ಹೇಳಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ತೈದು. ಸೊ ಸೀರಿಯಲ್ ನಂಬರ್ ಒಂದರಿಂದ ಆರುನೂರ ಐವತ್ತೆಂಟರವರೆಗೂ ಕೂಡ ಏನಪ್ಪಾ ಅಂತಂದರೆ ಸೊ ನಿಮ್ಮದು ಬೆಳಿಗ್ಗೆ ಒಂಬತ್ತುವರೆಯಿಂದ ಒಂದೂವರೆವರೆಗೂ ನಿಮ್ದು ಏನು ಮಾಡ್ತಾರೆ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತಕ್ಕಂಥದ್ದು ಇರ್ತದೆ. ಸೊ ನೆಕ್ಸ್ಟು ಒಂದನೇ ತಾರೀಕಿಂದ ಅದೇ ರೀತಿ ಮಧ್ಯಾಹ್ನ, ಸೊ ಮಧ್ಯಾಹ್ನದ ಸೆಕ್ಷನ್ನದ್ದು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ಇರ್ತದೆ, ಒಂದರಿಂದ ಎರಡು ನೂರ ಐವತ್ನಾಲ್ಕು ಸೀರಿಯಲ್ ನಂಬರ್ ಅಂತಕ್ಕಂಥದ್ದು. ನಿಮ್ಮ ರ್ಯಾಂಕ್ ಸೀರಿಯಲ್ ನಂಬರ್ ಬಿಟ್ಟಿದಾರಲ್ಲ, ನಿಮ್ಮ ರ್ಯಾಂಕನ್ನು ಏನು ನೀವು ಚೆಕ್ ಮಾಡ್ಕೊಂಡಿದ್ದೀವಿ, ಸೊ ಅದೇ ಇದು. ನೆಕ್ಸ್ಟು ಕಾಮರ್ಸದ್ದು ಬಂದಾಗ ಒಂದನೇ ತಾರೀಕು ಪೂರ್ತಿ ಏನಪ್ಪಾ ಅಂತಂದರೆ ಕಾಮರ್ಸದ್ದಿದೆ. ಸೊ ಆಲ್ಮೋಸ್ಟ್ ಸಾವಿರದ ಒಂದೂರ ತೊಂಬತ್ಮೂರು ಸಾವಿರದ ಮೂರುನೂರ ತೊಂಬತ್ಮೂರು ಅಭ್ಯರ್ಥಿಗಳದ್ದ ಸೊ ಒಂದೇ ದಿನದಲ್ಲಿ ಕಂಪ್ಲೀಟ್ ಮಾಡ್ತಾರೆ. ನೆಕ್ಸ್ಟು ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸೊ ಇಂಗ್ಲೀಷ್ ಅದ ಸ್ನೇಹಿತರೆ. ಸೊ ಅವತ್ತು ಮಾರ್ನಿಂಗ್ ಸೆಷನಲ್ಲಿ ಇಂಗ್ಲೀಷ್ ಇರ್ತದೆ, ಮಧ್ಯಾಹ್ನ ಬಂದಾಗ ಪೊಲಿಟಿಕಲ್ ಸೈನ್ಸ್ ಅದ. ಸೊ ಆಲ್ಮೋಸ್ಟ್ ಎರಡು ಸಬ್ಜೆಕ್ಟನ್ನು ಒಂದೇ ದಿನದಲ್ಲಿ ಮುಗಿಸ್ತಾರೆ. ನೆಕ್ಸ್ಟು ಮೂರು ಹನ್ನೆರಡು ಇಪ್ಪತ್ತೈದಕ್ಕೆ ಹಿಸ್ಟ್ರಿ, ಅದೇ ರೀತಿ ಲೈಬ್ರರಿ ಸೈನ್ಸ್ ಅಂತಕ್ಕಂಥದ್ದು ಬರ್ತದೆ. ಸೊ ಎರಡು ಸಬ್ಜೆಕ್ಟ್ಗಳು ಮಾರ್ನಿಂಗ್ ಇರ್ತಕ್ಕಂಥದ್ದು. ನೆಕ್ಸ್ಟು ಮ್ಯಾಥಮೆಟಿಕಲ್ ಸೈನ್ಸ್ ಬಂದಾಗ ಸೊ ಆಫ್ಟರ್ನೂನ್ ಸೆಷನಲ್ಲಿ ಇರ್ತಕ್ಕಂಥದ್ದು. ಸೊ ಇದು ಯಾವಾಗ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ನೆಕ್ಸ್ಟು ನಾಲ್ಕನೇ ತಾರೀಕಿಗೆ ಸುಮಾರು ಎಂಟರಿಂದ ಒಂಬತ್ತು ಸಬ್ಜೆಕ್ಟ್ ಇದೆ. Sociology, geography, Hindi, economics, education, so mass communication and journalism, next psychology, ಅದೇ ರೀತಿ social work, law, Sanskrit, Urdu, public administration, ಅದೇ ರೀತಿ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಅಪ್ಲಿಕೇಶನ್, ಇವೆಲ್ಲವೂ ಕೂಡ ಏನಪ್ಪಾ ಅಂದರೆ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ. ಅದೇ ರೀತಿ ಐದನೇ ತಾರೀಕಿಗೆ ಬಂದಾಗ ಫಿಸಿಕಲ್ ಎಜುಕೇಷನ್ನು, ಅದೇ ರೀತಿ physical science, next life science ಬಂದ್ಬಿಟ್ಟು ಹದ್ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ನೆಕ್ಸ್ಟು ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೆಮಿಕಲ್ ಸೈನ್ಸ್ ಅಂತಕ್ಕಂಥದ್ದಿದೆ. ನೆಕ್ಸ್ಟು ಮಾ ಆಫ್ಟರ್ನೂನ್ ಸೆಕ್ಷನ್ ಬಂದಾಗ so environmental science, next home science, electronic science, ಅದೇ ರೀತಿ ಅರ್ತ್ ಸೈನ್ಸ್ ಅಂತಕ್ಕಂಥವು ಇದೆ. ಓಕೆನಾ? ಸೊ ಎಮ್ ಎ ರನ್ನಿಂಗ್ ಇರ್ತಕ್ಕಂಥವ್ರು ಹೋಗೋದು ಬೇಡ, ಆಲ್ರೆಡಿ ನಾನು ಹೇಳಿದ್ದೀನಿ ನಿಮಗೆ. ಸೊ ಇವೆಲ್ಲವೂ ಕೂಡ ಆರನೇ ತಾರೀಕು. ಆಲ್ಮೋಸ್ಟ್ ಏನು ಅಂತಂದರೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕನ್ನಡದ ಮೂಲಕ ಸ್ಟಾರ್ಟ್ ಆಗಿ ಸೊ ವಿಜುವಲ್ ಆರ್ಟ್ಸ್ ಅಂತಕ್ಕಂಥ ಸಬ್ಜೆಕ್ಟ್ಗೆ ಎಂಡ್ ಆಗ್ತದೆ. ಸೊ ಆರನೇ ತಾರೀಕಿನವರೆಗೂ ಕೂಡ ನಿಮಗೆ ಅವಕಾಶ ಇದೆ ಸ್ನೇಹಿತರೆ. ಓಕೆನಾ? ಸೊ ಇದನ್ನು ನೀವು ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಡ್ರಿ. ನೆಕ್ಸ್ಟ್ ಅದೇ ರೀತಿಯಾಗಿ ಬಂದಾಗ ಸ್ನೇಹಿತರೆ ನಾವಿಲ್ಲಿ ನೋಡ್ಬೋದು. ಸೊ ಮೊಬೈಲ್ಗೆ ಯಾವುದೇ ರೀತಿ ಮೆಸೇಜ್ ಬರೋದಿಲ್ಲ ಸ್ನೇಹಿತರೆ. ಸೊ ಪ್ರತಿಯೊಂದು ಇಲ್ಲಿ ಸೂಚನೆಗಳನ್ನ ನಾನು ಹೇಳ್ತಾ ಹೋಗ್ತೀನಿ, ಅಬ್ಸರ್ವ್ ಮಾಡ್ರಿ. ಯಾಕಂದ್ರೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ನಿಮ್ಗೆ ಇರ್ತಕ್ಕಂಥ ಸಮಯ ಬಹಳ ಕಡಿಮೆ ಅದ. ಸೊ ಯಾವ್ಯಾವ ಡಾಕ್ಯುಮೆಂಟ್ಸ್ ಮಾಡ್ಕೋಬೇಕು ಎಲ್ಲವನ್ನು ಕಾಡ ಎಲ್ಲವನ್ನೂ ನಾನಿಲ್ಲಿ ಹೇಳ್ತಾ ಹೋಗ್ತೀನಿ. ಪರಿಶಿಷ್ಟ ಜಾತಿ ಅದೇ ರೀತಿ ಮೀಸಲಾತಿ ಅಡಿಯಲ್ಲಿ S C A, S C B, S C C ಅರ್ಹತೆ ಗಳಿಸಿರುವ ಗಳ ಗಳಿಸಿದವರು ತಹಸೀಲ್ದಾರಿಂದ ಆರ್ ಡಿ ಸಂಖ್ಯೆ ಹೊಂದಿರುವ ಹೊಸ ಪ್ರಮಾಣ ಪತ್ರ ಕಡ್ಡಾಯವಾಗಿ ದಾಖಲೆ ಪರಿಶೀಲನೆಯಲ್ಲಿ ಸಲ್ಲಿಸತಕ್ಕದ್ದು. ಸೊ ಯಾರೆಲ್ಲ ಎಸ್ ಸಿ ಎ, ಬಿ ಮತ್ತು ಸಿ ಯಲ್ಲಿ ಅರ್ಹತೆಯನ್ನು ಗಳಿಸಿದಿರಲ್ಲ ಅಂಥವ್ರು ತಹಸೀಲ್ದಾರರ ಕಚೇರಿಗೆ ಹೋಗಿ ಆರ್ ಡಿ ಸಂಖ್ಯೆ ಹೊಂದಿರತಕ್ಕಂತಹ ಹೊಸ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ನೀವು ತರಲೇಬೇಕು. ಕಂದಾಯ ಇಲಾಖೆಯಿಂದ ಇತ್ತೀಚೆಗೆ ಪ್ರಮಾಣ ಪತ್ರ ವಿತರಣೆ ಆರಂಭವಾಗಿರುವುದರಿಂದ ಇವರಿಗೆ ಸಮಯದ ಅಗತ್ಯವಿರುವುದರಿಂದ ಸದರಿ ಅಭ್ಯರ್ಥಿಗಳು ಎಲ್ಲ ವಿಷಯಗಳ ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮತ್ತು ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಹ ಹಾಜರಾಗಿ ದಾಖಲಾತಿ ಸಲ್ಲಿಸಿ KSET ಪ್ರಮಾಣ ಪತ್ರ ಪಡೆಯಬಹುದು. ಅಂದರೆ ನೀವು ನಿಮ್ಮ ಸಬ್ಜೆಕ್ಟ್ ಇದ್ದ ದಿನ ಮಾತ್ರ ಹೋಗುವಂತಹ ಅವಶ್ಯಕತೆ ಇರೋದಿಲ್ಲ. ಸೊ ಒಂದೊಂದು ಅಭ್ಯರ್ಥಿಗಳಿಗೆ ಏನಾಗ್ತದೆ ಅಂತಂದ್ರೆ ಅವ್ರದ್ದು ಸೊ ಎಕ್ಸಾಂಪಲ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕನ್ನಡದ ಅಭ್ಯರ್ಥಿಗಳ ಒಂದು ದಾಖಲಾತಿ ಪರಿಶೀಲನೆ ಇದೆ. ಸೊ ಅವ್ರಿಗೆ ಸಡನ್ ಆಗಿ ಇದು ಹೊಸ ಪ್ರಮಾಣ ಪತ್ರ ಅಂತಕ್ಕಂಥದ್ದು ಸಿಗೋದಿಲ್ಲ. ಸೊ ನೀವು ನೆಕ್ಸ್ಟ್ ಡೇ ನಿಮ್ಗೆ ಪ್ರಮಾಣ ಪತ್ರ ಸಿಕ್ತು ಅಂತಂದ್ರೆ ನೀವು ಹೋಗ್ಬೋದು, ಹೌದಾ? ಅದ್ರ ನೆಕ್ಸ್ಟ್ ಡೇ ಸಿಕ್ಕರು ಕೂಡ ಹೋಗ್ಬೋದು. ನೀವು ಈಗ ಏನ್ ನಡೀತದಲ್ಲ ಆರನೇ ತಾರೀಕಿನವರೆಗೂ, ಸೊ ಆ ದಿನ ಯಾವ್ದ್ರ ಯಾವ್ದಾದ್ರು ಒಂದು ದಿನ ನೀವು ಹೋಗಿ ಅಲ್ಲಿ ಅಟೆಂಡ್ ಮಾಡಿ ನಿಮ್ಮ ಸರ್ಟಿಫಿಕೇಟ್ ಅನ್ನ ತಗೊಂಡ್ಬರ್ಬೋದು ಸ್ನೇಹಿತರೆ. ಯಾಕೆ ಸಮಸ್ಯೆ ಆಗಿತ್ತು ಅಂತ ಏನ್ ಕಾರ ಏನಾದ್ರೂ ಕೇಳಿದಾಗ ಸೊ ಈ ರೀತಿ ಯಾವುದು ನಿಮ್ದು ಕ್ಯಾಸ್ಟ್ ಇನ್ಕಮ್ ತೆಗ್ಸೋದಕ್ಕೆ ಸೊ ಡಿಲೇ ಆಗಿತ್ತು, ಆ ಒಂದು ಕಾರಣಕ್ಕಾಗಿ ಅಂತೇಳಿ ನೀವು ಹೇಳಿದ್ರಿ ಅಂತಂದ್ರೆ ಸೊ ನಿಮಗೆ ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ, ದಾಖಲಾತಿಯನ್ನು ಪರಿಶೀಲನೆ ಮಾಡಿ.
ನೆಕ್ಸ್ಟ್ ನೋಡ್ರಿ, ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗ್ತಕ್ಕಂಥ ಅಭ್ಯರ್ಥಿಗಳಿಗೆ ಕೆಲವೊಂದಿಷ್ಟು ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರೆ, ಇವುಗಳನ್ನ ನೀವು ಫಾಲೋ ಮಾಡ್ರಿ. ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳು ಪ್ರಾಧಿಕಾರದಿಂದ ನಿಗದಿಪಡಿಸಿದಂತಹ ದಿನಾಂಕದಂದೇ ಹಾಜರಾಗತಕ್ಕದ್ದು. ನಿಗದಿಪಡಿಸಿದ ದಿನಾಂಕದಂದು ಹಾಜರಾಗದ ಅಭ್ಯರ್ಥಿಗಳಿಗೆ ಇತರೆ ದಿನಾಂಕದಂದು ಮೂಲ ದಾಖಲೆಗಳ ಪರಿಶೀಲನೆಗೆ ಅವಕಾಶ ನೀಡಲಾಗುವುದಿಲ್ಲ. ಬಟ್ ನಿಮಗೆ ಏನು ಮಾಡ್ತಾರೆ ಅಂತಂದ್ರೆ ಕೊಡ್ತಾರೆ. ಯಾರಿಗೆ? ಈ ಆರ್ ಡಿ ಸಂಖ್ಯೆದೇನು ಪ್ರಾಬ್ಲಮ್ ಇದೆಯಲ್ಲ ಇವ್ರಿಗೆಲ್ಲ ಅವಕಾಶ ಕೊಡ್ತಾರೆ, ಅವರು ಹೇಳಿದ್ದಾರೆ. ನೆಕ್ಸ್ಟು, ಅಭ್ಯರ್ಥಿಗಳು ಸಲ್ಲಿಸುವ ಎಲ್ಲ ಮೂಲ ದಾಖಲೆಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಜಾರಿಯ ಜಾರಿಯಲ್ಲಿ ಇರತಕ್ಕದ್ದು ಅಂತ ಹೇಳಿದ್ದಾರೆ. ನೆಕ್ಸ್ಟು, ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆ ಸಮಯದಲ್ಲಿ ಕಡ್ಡಾಯವಾಗಿ ಮೂಲ ದಾಖಲೆಗಳನ್ನು ಹಾಜರುಪಡಿಸತಕ್ಕದ್ದು. ಅಂದರೆ ಒರಿಜಿನಲ್ ಸರ್ಟಿಫಿಕೇಟನ್ನು ನೀವೆಲ್ಲರೂ ಕೂಡ ತಗೊಂಡು ಹೋಗಲೇಬೇಕು ಸ್ನೇಹಿತರೆ. ನೆಕ್ಸ್ಟು, ಅಭ್ಯರ್ಥಿಗಳು ಈ ಕೆಳಕಂಡ ಮೂಲ ದಾಖಲೆಗಳನ್ನು ಮತ್ತು ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕೃತವಾದ ಒಂದು ಜೆರಾಕ್ಸ್ ಪ್ರತಿಗಳನ್ನು ದಾಖಲೆಗಳ ಪರಿಶೀಲನಾ ಸಮಯದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು. ಅಂದರೆ ಗೆಜೆಟೆಡ್ ಅಧಿಕಾರಿಗಳಿಂದ ಒಂದು ಸೈನ್ ಮಾಡಿಸಿರ್ತಕ್ಕಂತಹ ಪ್ರತಿಯನ್ನ, ನೆಕ್ಸ್ಟು ಒಂದು ಪ್ರತಿ ಏನಪ್ಪಾ ಅಂದರೆ ಒರಿಜಿನಲ್ಲು. ಸೊ ಒಂದು ಜೆರಾಕ್ಸ್ ಸೆಟ್ಟನ್ನು ನೀವು ಗೆಜೆಟೆಡ್ ಆಫೀಸರ್ ಹತ್ರ ಸೈನ್ ಮಾಡಿಸ್ಕೊಂಡು ಹೋಗಿ ಸ್ನೇಹಿತರೆ. ನೆಕ್ಸ್ಟ್ ಅದೇ ರೀತಿಯಾಗಿ ಪರೀಕ್ಷೆಯ ಪ್ರವೇಶ ಪತ್ರ, ನೀವು ಯಾವ್ಯಾವ ದಾಖಲೆಗಳನ್ನ ತಗೊಂಡು ಹೋಗಬೇಕು ಅಂದರೆ ಪರೀಕ್ಷೆಯ ಪ್ರವೇಶ ಪತ್ರ, ಜಾರಿಯಲ್ಲಿರತಕ್ಕಂತಹ ಒಂದು ಆಧಾರ್ ಕಾರ್ಡ್ ಗುರುತಿನ ಚೀಟಿ, ಸೊ ನಾಲ್ಕು ಸೆಮಿಸ್ಟರ್ ಇದ್ದರೆ ನಾಲ್ಕು ಸೆಮಿಸ್ಟರ್ನ ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಅಥವಾ ಕಾನ್ವೊಕೇಶನ್ ಅನ್ನು ನೀವು ತಗೊಂಡು ಹೋಗಲೇಬೇಕಾಗ್ತದೆ. ನೆಕ್ಸ್ಟು ಪಿ ಎಚ್ ಡಿ ಪದವಿ ಪ್ರಮಾಣ ಪತ್ರ, ಸೊ ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಅಥವಾ ಅದರ ಪೂರ್ವದಲ್ಲಿ ಪಡೆದಿದ್ದರೆ ಮಾತ್ರ ಅಂತ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ನನಗೂ ಕೂಡ ಐಡಿಯಾ ಇಲ್ಲ, ನೋಡ್ಕೊಳ್ರಿ. ನೆಕ್ಸ್ಟು, ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಈ ಕೆಳಗಂಡ ಮೀಸಲಾತಿಗಳನ್ನು ಕೋರಿದ್ದಲ್ಲಿ ಮಾತ್ರ ಈ ಕೆಳಗಂಡ ಮೂಲ ದಾಖಲೆಗಳನ್ನು ಒದಗಿಸತಕ್ಕದ್ದು. ಸೊ ಆನ್ಲೈನ್ ಅರ್ಜಿಯಲ್ಲಿ ಯಾವುದೇ ಮೀಸಲಾತಿ ಕೋರಿರದಿದ್ದಲ್ಲಿ ಈ ಹಂತದಲ್ಲಿ ಯಾವುದೇ ಮೀಸಲಾತಿ ನೀಡಲು ಅಥವಾ ತಿದ್ದುಪಡಿ ಮಾಡಲು ಅವಕಾಶ ಇರುವುದಿಲ್ಲ. ಸೊ ನೀವು ಆ ಅಪ್ಲಿಕೇಶನ್ ಅಲ್ಲಿ ಹಾಕುವಂಥ ಸಂದರ್ಭದಲ್ಲಿ ಜಿ ಎಂ ಅಂತೇಳಿ ಹಾಕಿದ್ರಿ ಅಂತಂದ್ರೆ ಅದೇ ಫೈನಲು. ಇಲ್ರಿ ನಾನು ತ್ರೀ ಬಿ ಬರ್ತದ, ತ್ರೀ ಬಿ ಅಂತೇಳಿ ಹಾಕಿಕೊಡ್ರಿ ಅಂತ, ನೋ, ಅದು ಬರೋದಿಲ್ಲ ಅಂತೇಳಿ ಅವ್ರು ಹೇಳ್ತಿದ್ದಾರೆ. ಸೊ ನೋಡ್ರಿ, ಅರ್ಜಿಯಲ್ಲಿ ಕೋರಿರುವ ಮೀಸಲಾತಿ ಅನುಸಾರ ಅಭ್ಯರ್ಥಿಯ ಹೆಸರಿನಲ್ಲಿ ಪಡೆದ ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನ ನೀವು ಒಯ್ಬೇಕಾಗ್ತದ. ನೆಕ್ಸ್ಟು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು ಫಾರ್ಮ್ ಡಿ ನಮೂನೆಯಲ್ಲಿ ಪ್ರಮಾಣ ಪತ್ರ ಸಲ್ಲಿಸತಕ್ಕದ್ದು. ಸೊ ಅದು ಬರ್ತದೆ. ನೀವು ನಾ ಏನು ನಾಡ ಕಚೇರಿಗೆ ಹೋದ್ರಿ ಅಂತಂದ್ರೆ ಅಲ್ಲಿ form D, next form E, form F ಅಂತಕ್ಕಂಥವು ಬರ್ತವೆ. ಸೊ ಅದರಲ್ಲಿ ನಿಮ್ಮ ಕ್ಯಾಸ್ಟಿಗೆ ಸಂಬಂಧಪಟ್ಟಂಥದ್ದು ಯಾವ್ದು ಬರ್ತದ ಆ ಒಂದು ಸರ್ಟಿಫಿಕೇಟನ್ನು ಅವರು ಕೊಟ್ಟು ಕಳಿಸ್ತಾರೆ. ನೆಕ್ಸ್ಟು, ಪ್ರವರ್ಗ ಒಂದರ ಅಭ್ಯರ್ಥಿಗಳು ಫಾರ್ಮ್ ಇ ನಮೂನೆಯಲ್ಲಿ ಪ್ರಮಾಣ ಪತ್ರಗಳನ್ನ ಸಲ್ಲಿಸತಕ್ಕದ್ದು ಅಂತ ಹೇಳಿದ್ದಾರೆ. So two A, two B, three A ಮತ್ತು ತ್ರೀ ಬಿ ಅಭ್ಯರ್ಥಿಗಳು ಫಾರ್ಮ್ ಎಫ್ ನಮೂನೆಯಲ್ಲಿ ಪ್ರಮಾಣ ಪತ್ರಗಳನ್ನ ಸಲ್ಲಿಸತಕ್ಕದ್ದು ಅಂತೇಳಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳು ಪ್ರವೇಶ ಪತ್ರ ಡೌನ್ಲೋಡ್ ಮಾಡುವಾಗ ಏನದು ಪರಿಶಿಷ್ಟ ಜಾತಿ ಎ, ಪರಿಶಿಷ್ಟ ಜಾತಿ ಬಿ ಮತ್ತು ಸಿ ಅಂತೆಂದು ಘೋಷಿಸಿಕೊಂಡಿರುವ ಆಧಾರದಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿರುತ್ತದೆ. KSET ಎರಡ್ ಸಾವಿರದ ಇಪ್ಪತ್ತೈದರ ಪ್ರಮಾಣ ಪತ್ರ ಪಡೆಯಲು ಕಡ್ಡಾಯವಾಗಿ ತಹಸೀಲ್ದಾರರು ವಿತರಿಸುವ ಆರ್ ಡಿ ಸಂಖ್ಯೆ ಇರುವ ಮೂಲ ಪ್ರಮಾಣ ಪತ್ರವನ್ನ ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು ಅಂತೇಳಿ ಸೊ ಹೇಳ್ತಾ ಇದ್ದಾರೆ. ಸೊ ಯಾರಾದ್ರೂ ಕಾಸ್ಟ್ ಇನ್ ಈಗೇನ್ ನೀವು ಎಸ್ ಸಿ ಎ ಮತ್ತು ಬಿ ಸಿ ಅಲ್ಲಿ ಸೆಲೆಕ್ಷನ್ ಆಗಿದ್ರಿ ಅಂತಂದ್ರೆ ಕಡ್ಡಾಯವಾಗಿ ನೀವು ತಹಸೀಲ್ದಾರ್ ಹತ್ರ ಸೊ ಒಂದು ಕ್ಯಾಸ್ಟ್ ಇನ್ಕಮ್ ಅನ್ನ ತಗೊಂಡು ಹೋಗ್ಲೇಬೇಕು ಸ್ನೇಹಿತರೆ. ಇದು ಯಾಕಂತಂದ್ರೆ ಮುಖ್ಯವಾಗಿ ಇದ್ರ ಮೇಲೆ ಅವರು ನಿಮ್ಗೆ ಸರ್ಟಿಫಿಕೇಟ್ ಅನ್ನ ಕೊಡುವಂತ ಸಾಧ್ಯತೆ ಇದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಈವರೆಗೆ ತಹಸೀಲ್ದಾರರಿಂದ ಪರಿಶಿಷ್ಟ ಜಾತಿ ಎ, ಬಿ ಮತ್ತು ಸಿ ಪ್ರಮಾಣ ಪತ್ರ ಪಡೆಯದಿದ್ದಲ್ಲಿ ತಕ್ಷಣವೇ ಪಡೆಯಬಹುದು. ಅಂತ ಅಭ್ಯರ್ಥಿಗಳಿಗೆ ಡಿಸೆಂಬರ್ ಎರಡನೇ ವಾರದಲ್ಲಿ ಎರಡು ದಿನ ಮೂಲ ದಾಖಲೆಗಳ ಪರಿಶೀಲನೆಗೆ ಅವಕಾಶ ನೀಡಲಾಗುವುದು. ಸೊ ಯಾರಾದರೂ ಇವಾಗ ತಗೊಂಡಿಲ್ಲ ಅಂದ್ರೆ ಸೊ ಇವಾಗ ನೀವು ನಾಳೆ ಹೋಗಿ ಅರ್ಜಿ ಹಾಕಿ ಸೊ ಹೊಸ ಒಂದು ಪ್ರಮಾಣ ಪತ್ರವನ್ನ ಪಡೆಯೋದಕ್ಕೆ. ಸೊ ನೀವು ನಾಳೆ ಹೋಗಿ ಅರ್ಜಿ ಹಾಕಿದ್ರಿ ಅಂತಂದ್ರೆ ಆಲ್ಮೋಸ್ಟ್ ನಿಮ್ಗೊಂದು ವಾರ ಅಥವಾ ಎರಡು ವಾರದಲ್ಲಿ ಬರ್ತದೆ. ನೀವೇನಾದ್ರೂ ಈಗ ನಿಮ್ಗೆ ಇರ್ತಕ್ಕಂಥ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಸ್ಟಾರ್ಟ್ ಆಗ್ತದೆ. ಸೊ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಿಮ್ದು ಇತ್ತು ಅಂತಂದ್ರೆ ಅವತ್ತು ಹೋಗಕ್ಕಾಗಿಲ್ಲ ಅಂತಂದ್ರೆ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಡಿಸೆಂಬರ್ನ ಎರಡನೇ ವಾರದಲ್ಲಿ ನಿಮ್ಗೆ ಮತ್ತೆ ಅವಕಾಶ ಕೊಡ್ತಾರೆ. ಅವಾಗ ಎರಡು ದಿನದಲ್ಲಿ ನೀವು ಹೋಗಿ ನಿಮ್ಮ ಸರ್ಟಿಫಿಕೇಟ್ ಅನ್ನ ಸೊ ವೆರಿಫಿಕೇಶನ್ ಮಾಡ್ಕೊಂಡು ತಗೊಂಡ್ಬರ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ಹೇಳ್ತಾ ಇದ್ದಾರೆ ನೋಡ್ರಿ, ವಿವಾಹಿತ ಅಭ್ಯರ್ಥಿಗಳು ಒಟ್ಟು ಕುಟುಂಬದ ಆದಾಯವನ್ನ ಘೋಷಿಸಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು ಹಾಗೂ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನೊಂದಿಗೆ ಅವರ ಪತಿಯ ಹೆಸರಿನಲ್ಲಿ ಜಾರಿಯಾದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ಅಂದ್ರೆ ಪತಿಯ ಹೆಸರಿನಲ್ಲಿ ಏನಪ್ಪಾ ಅಂತಂದ್ರೆ ಆದಾಯ ಪ್ರಮಾಣ ಪತ್ರ ಅಂತಕ್ಕಂಥದ್ದು ಇರಬೇಕು ಅಂತೇಳಿ ಇಲ್ಲಿ ಮತ್ತೆ ಕ್ಲಿಯರ್ ಆಗಿ ಅವರು ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ನೆಕ್ಸ್ಟು ವಿಶೇಷ ಚೇತನ ಅಭ್ಯರ್ಥಿಗಳು ಏನಪ್ಪಾ ಅಂತಂದ್ರೆ ನಲವತ್ತು ಪ್ರತಿಶತ, ಸೊ ನಲವತ್ತು ಪರ್ಸೆಂಟ್ ಏನು ಕಡಿಮೆ ಇಲ್ಲದಂತೆ ಒಂದು ನಿಮ್ದು ಸರ್ಟಿಫಿಕೇಟ್ ಏನ್ ಬರ್ತದಲ್ಲ, ಸೊ ಆ ಸರ್ಟಿಫಿಕೇಟ್ ಅನ್ನ ತಗೊಂಡು ಹೋಗ್ಬೇಕು. ತೃತೀಯ ಲಿಂಗ ಅಭ್ಯರ್ಥಿಗಳು ಕೂಡ ನೀವು ಜಿಲ್ಲಾ ದಂಡಾಧಿಕಾರಿಗಳಿಂದ ಏನು ಪ್ರಮಾಣ ಪತ್ರ ಕೊಡ್ತಾರೆ ಅದನ್ನ ತಗೊಂಡು ಹೋಗ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ಅದೇ ರೀತಿಯಾಗಿ ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ ಎಲ್ಲಾ ವರ್ಷಗಳ ಎಲ್ಲಾ ಸೆಮಿಸ್ಟರ್ಗಳ ಅಂಕಪಟ್ಟಿಗಳು ಇರದ ಅಭ್ಯರ್ಥಿಗಳು ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಗತ್ಯತೆ ಇರುವುದಿಲ್ಲ. ಸದರಿ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ಎಲ್ಲಾ ವರ್ಷಗಳ ಎಲ್ಲಾ ಸೆಮಿಸ್ಟರ್ಗಳ ಅಂಕಪಟ್ಟಿಗಳೊಂದಿಗೆ ಸೊ ಮೂಲ ದಾಖಲಾತಿ ಪರಿಶೀಲನೆಗೆ ನೀವು ಬರಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಹೋಗುವಂತ ಅವಶ್ಯಕತೆ ಇಲ್ಲ. ಯಾರು ಇನ್ನು ಪಿ ಜಿ ಸೊ ರನ್ನಿಂಗ್ ಅಲ್ಲಿ ಇದ್ದೀರಿ ಅಂಥವ್ರಿಗೆ ಇವಾಗ ಹೋಗ್ಲಿಕ್ಕೆ ಅವಕಾಶ ಸಿಗೋದಿಲ್ಲ. ಯಾಕಂದ್ರೆ ನಿಮ್ಮ ಹತ್ರ ನಾಲ್ಕು ಮಾ ಸೆಮಿನ ಮಾರ್ಕ್ಸ್ ಕಾರ್ಡ್ ಇರೋದಿಲ್ಲ, ನೆಕ್ಸ್ಟು ಕಾನ್ವೊಕೇಶನ್ ಇರೋದಿಲ್ಲ, ಅದೇ ರೀತಿ ಪಾಸಿಂಗ್ ಸರ್ಟಿಫಿಕೇಟ್ ಇರೋದಿಲ್ಲ. ಸೊ ಹಾಗಾಗಿ ಅವೆಲ್ಲವೂ ಕೂಡ ಬಂದಮೇಲೆ ನೀವು ಮತ್ತೆ ಅವಕಾಶ ಕೊಡ್ತಾರೆ. ಸೊ ಅದನ್ನ ನೀವು ನೋಡ್ಕೋಬಹುದು.
ನೆಕ್ಸ್ಟು, ಶೈಕ್ಷಣಿಕ ಅರ್ಹತೆ ಮತ್ತು ಮೀಸಲಾತಿ ಸಂಬಂಧಿಸಿದ ಎಲ್ಲ ನಿಬಂಧನೆಗಳು ಹಾಗೂ ಮೂಲ ದಾಖಲೆಗಳ ಪರಿಶೀಲನೆಗೆ ಸಲ್ಲಿಸಬೇಕಾದ ದಾಖಲಾತಿ ಪ್ರಮಾಣ ಪತ್ರಗಳ ವಿವರಗಳಿಗೆ ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಅಧಿಸೂಚನೆಯನ್ನು ಓದಿಕೊಳ್ಳಲು ಸೂಚಿಸಿದೆ ಅಂತ ಹೇಳಿದ್ದಾರೆ. ಸೊ ಅದನ್ನ ನೀವು ನೋಡ್ಕೋಬೋದು ಸ್ನೇಹಿತರೆ. ಸೊ ಇದಿಷ್ಟು. ನೆಕ್ಸ್ಟ್ ಅದೇ ರೀತಿಯಾಗಿ ಮೂಲ ದಾಖಲೆಗಳ ಪರಿಶೀಲನೆಗೆ ಅಭ್ಯರ್ಥಿಯು ಖುದ್ದು ಹಾಜರಾಗ ನೀವೇ ಹೋಗ್ಬೇಕಾಗ್ತದೆ. ಸೊ ಒಂದು ವೇಳೆ ಅಭ್ಯರ್ಥಿ ಪ್ರಯಾಣ ಮಾಡಲು ವೈದ್ಯರು ಸಲಹೆ ಮೂಲಕ ನಿಷೇಧಿಸಿದ್ದಲ್ಲಿ ಸೂಕ್ತ ವೈದ್ಯಕೀಯ ಪ್ರಮಾಣ ಪತ್ರ ಮತ್ತು ಅಭ್ಯರ್ಥಿಯ ಮೂಲ ದಾಖಲೆಗಳು ಹಾಗೂ ಒಪ್ಪಿಗೆ ಪತ್ರದೊಂದಿಗೆ ಅಭ್ಯರ್ಥಿಯ ಹತ್ತಿರದ ಸಂಬಂಧಿಗಳು ಹೋಗ್ಬೋದು ಅಂಥೇಳಿ ಇಲ್ಲಿ ತಿಳಿಸಿದ್ದಾರೆ. ಸೊ ನೆಕ್ಸ್ಟು, ಅಭ್ಯರ್ಥಿಗಳು ಮೂಲ ದಾಖಲೆಗಳ ಸಮಯದಲ್ಲಿ ಸಂಬಂಧಪಟ್ಟ ಪ್ರಮಾಣ ಪತ್ರಗಳನ್ನು ಹಾಜರುಪಡಿಸದಿದ್ದಲ್ಲಿ ಅಂತಹ ಅಭ್ಯರ್ಥಿಗಳನ್ನು ಅರ್ಹರೆಂದು ಪರಿಗಣಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವ ಹಾಜರಾಗಲು ಪ್ರತ್ಯೇಕ ಮಾಹಿತಿ ನೀಡಲಾಗುವುದಿಲ್ಲ. ಅಭ್ಯರ್ಥಿಗಳು ಕಡ್ಡಾಯವಾಗಿ ಪ್ರಾಧಿಕಾರದ ವೆಬ್ಸೈಟನ್ನು ನೋಡ್ಕೊಂಡು ಬರಬೇಕು ಅಂತ ಹೇಳಿದ್ದಾರೆ. ಸೊ ಮೂಲ ದಾಖಲೆಗಳ ಪರಿಶೀಲನೆ ಅಂತಕ್ಕಂಥದ್ದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕಚೇರಿ ಹದಿನೆಂಟನೇ ಕ್ರಾಸ್, ಸೊ ಸಂಪಿಗೆ ರಸ್ತೆ, ಮಲ್ಲೇಶ್ವರಂನಲ್ಲಿ ಇರ್ತಕ್ಕಂಥ ಬೆಂಗಳೂರಿನಲ್ಲಿ ಬರ್ತದೆ. ಅರ್ಜಿಯಲ್ಲಿ ಕ್ಲೈಮ್ ಮಾಡಿ ಮಾಡಿಲ್ಲದ ಯಾವುದೇ ಮೀಸಲಾತಿಯನ್ನು ಈ ಹಂತದಲ್ಲಿ ಪರಿಗಣಿಸುವುದಿಲ್ಲ. ಅಭ್ಯರ್ಥಿಗಳು ಈ ಹಂತದಲ್ಲಿ ಈ ಕುರಿತು ಮನವಿ ಸಲ್ಲಿಸಿ ಸಲ್ಲಿಸದಂತೆ ಕೋರಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನೀವೇನು ಸಲ್ಲಿಕೆ ಮಾಡಿದ್ರಿ ಅದನ್ನಷ್ಟೇ ಇಲ್ಲಿ ಅವರು ಪರಿಗಣನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ಆಲ್ಮೋಸ್ಟ್ ಯಾರೆಲ್ಲ ಇವಾಗ ದಾಖಲಾತಿ ಪರಿಶೀಲನೆಗೆ ಹೋಗ್ ಹೋಗೋದಕ್ಕೆ ಸಿದ್ಧರಾಗಿದ್ದೀರಿ, ನಿಮ್ಮ ಸರ್ಟಿಫಿಕೇಟ್ಗಳನ್ನ ಎಲ್ಲವನ್ನು ಕೂಡ ಚೆನ್ನಾಗಿ ರೆಡಿ ಮಾಡಿಕೊಂಡು ಹೋಗಿ ಸ್ನೇಹಿತರೆ, ಹೌದಾ? ಸೊ ಒಂದೇ ಒಂದು ಸರ್ಟಿಫಿಕೇಟ್ ಮಿಸ್ ಆಗಿ ನೀವು ಮತ್ತೆ ಬೆಂಗಳೂರಿಂತ್ರ ನಿಮ್ಮ ಊರಿಗೆ ಬಂದು ತೊಗೊಂಡು ಹೋಗೋದು ಭಾಳ ಕಷ್ಟ ಆಗ್ತದೆ. ಸೊ ಹಾಗಾಗಿ ಎಲ್ಲವನ್ನೂ ಕೂಡ ಒಂದು ಸೆಟ್ ಏನಾದರೂ ಎಕ್ಸ್ಟ್ರಾ ಜೆರಾಕ್ಸ್ ತೊಗೊಂಡು ಹೋಗಿ ನಡೀತದ, ಹೌದಾ? ಸೊ ಇದಿಷ್ಟು ಏನಪ್ಪಾ ಅಂದರೆ ಇವತ್ತು ಬಂದಿರತಕ್ಕಂತಹ ಒಂದು ಮಾಹಿತಿ ಆಗಿರ್ತದ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ.